Hi hello ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಸ್ಫೂರ್ತಿ. ತುಂಬ ದಿನಗಳೇ ಆದಮೇಲೆ ನಾನು ಲಾಂಗ್ ವೀಡಿಯೋನ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಏಕೆಂದರೆ ಈ ವಿಡಿಯೋನೂ ಕೂಡ ತುಂಬ ದಿನವೇ ಆಗಿತ್ತು ಆಲ್ರೆಡಿ ಶೂಟ್ ಮಾಡಿಕೊಂಡು. ವಿಡಿಯೋನ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದು ತುಂಬಾ ಲೇಟಾಗಿ ಮಾಡ್ತಾಯಿದ್ದೀನಿ. ಏಕೆಂದರೆ ಈಗ ಸಮ್ಮರ್ ಹಾಲಿಡೇಸ್ ಇದ್ದಿದ್ದರಿಂದ ಅಲ್ಲಿ ಇಲ್ಲಿ ಹೋಗೋದು, ಊರಲ್ಲಿರೋದು, ಮತ್ತು ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಸೇರೋದು ಇದೇ ಆಗಿಬಿಟ್ಟಿದೆ ಈ ಸಮ್ಮರ್ ಹಾಲಿಡೇಲಂತೂ. ಹಾಗಾಗಿ ಫ್ರೀನೇ ಇರಲಿಲ್ಲ ಅಂತಲೇ ಹೇಳ್ಬೋದು. ತುಂಬ ಬ್ಯುಸಿನೇ ಇದ್ವಿ ಅಂತ ಹೇಳ್ಬೋದು. ಅದರಲ್ಲೂ ಮಕ್ಕಳಿರೋ ಮನೆ, ಮಕ್ಕಳಿರೋ ಫ್ಯಾಮಿಲಿ ಅಂದರೆ ಸ್ವಲ್ಪ ಬ್ಯುಸಿನೇ. ಹಾಗಾಗಿ ಫ್ರೀ ಇರಲೇ ಇಲ್ಲ. ಅದಕ್ಕೆ ತುಂಬ ದಿನ ಆದಮೇಲೆ ನಾನು ಲಾಂಗ್ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಮತ್ತು ಇವತ್ತು ಮಧ್ಯಾಹ್ನ ಊಟಕ್ಕೆ ನಮಗೆ ರೈಸು ಸಾಂಬಾರಿತ್ತು. ಹಾಗೆ ಅವಿಗೆ ಏನಾದರೂ ಮಾಡಿಕೊಡೋಣ ಅಂತ ಅಂದ್ಬಿಟ್ಟು ಅವಳಿಗೆ ಸ್ವಲ್ಪ ಗೋಧಿ ಹಿಟ್ಟು, ಬಾಳೆಹಣ್ಣು ಎಲ್ಲ ಹಾಕಿ ಪ್ಯಾನ್ ಕೇಕ್ ಥರ ಮಾಡಿಕೊಟ್ಟಿದ್ದೆ. ಅವಳಿಗೆ ಇದು ಇಷ್ಟನೇ, ಫೇವ್ರೇಟೇ. ಇದರಲ್ಲಿ ಗೋಧಿ ಹಿಟ್ಟು ಬದಲು ನಾವು ರಾಗಿ ಹಿಟ್ಟನ್ನು ಕೂಡ ಹಾಕ್ಕೊಂಡು ಮಾಡ್ಬೋದು. ಬಟ್ ಇದು ಕಂಪ್ಲೀಟ್ ಡೀಟೇಲಾಗಿ ಈ ರೆಸಿಪಿನ ತೋರಿಸಿಲ್ಲ. ಯಾವಾಗಾದ್ರೂ ನೆಕ್ಸ್ಟ್ ಟೈಮ್ ಮಾಡಿದಾಗ ನಾನು ಕಂಪ್ಲೀಟ್ ರೆಸಿಪಿನ ಶೂಟ್ ಮಾಡಿಕೊಂಡು ತೋರಿಸ್ತೀನಿ. ಬಟ್ ಏಕೆಂದರೆ ಆಲ್ರೆಡಿ ನಾನು ಮಾಡ್ಕೊಂಡು ಬಿಟ್ಟಿದ್ದೆ ಬ್ಯಾಟರ್ನ, ಆಮೇಲೆ ಹಾಕ್ಬೇಕಾದ್ರೆ ನೆನಪಾಯಿತು ವೀಡಿಯೋ ಮಾಡಿ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು. ಏಕೆಂದರೆ ಲಾಂಗ್ ವೀಡಿಯೋ ಮಾಡ್ತಾನೇ ಇಲ್ವಲ್ಲ ಇತ್ತೀಚೆಗೆ, ಹಾಗಾಗಿ ಇದೊಂದು ಲಾಂಗ್ ವೀಡಿಯೋನಾದರೂ ಮಾಡ್ಬೋದಲ್ಲ ಅಂತ ಅಂದ್ಬಿಟ್ಟು ಹಾಗೆ ಶೂಟ್ ಮಾಡಿಕೊಂಡೆ. ಮತ್ತು ನಮ್ಮನೆ ಹತ್ರ ಕೋತಿ ಹಾವಳಿಗಳು ಜಾಸ್ತಿನೇ, ಅವಾಗವಾಗ ಕೋತಿಗಳು ಬರ್ತಾನೆ ಇರ್ತವೆ. ಬರೋದು, ಏನಾದರೂ ಗಿಡಗಳು ಕಿತ್ತಾಕೋದು, ಇನ್ನೇನಾದರೂ ಮಾಡೋದು, ಮ್ಯಾಟ್ ಹಾಕಿದ್ರೆ ಮ್ಯಾಟ್ ಎತ್ತಿಸಿ ಸೈಡ್ಗೆ ಹಾಕೋದು, ಚೇರ್ ಮೇಲೆಲ್ಲ ಕುತ್ಕೊಂಡು ಇದು ಮಾಡೋದು, ಅದೇ ಮಾಡ್ತಾ ಇರ್ತವೆ ಯಾವಾಗ್ಲೂ. ಆಮೇಲೆ ಜಾಸ್ತಿ ಕೋತಿಗಳು ಕೂತಿದ್ದು, ಆವಾಗ ನನಗೆ ಯಾಕೋ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಭಯ ಆಯಿತು, ಏನಾದರೂ ಎಗ್ರು ಬಿಡ್ತವೇನೋ ಅಂತ ಅಂದ್ಬಿಟ್ಟು. ಲಾಸ್ಟಲ್ಲಿ ಇಲ್ಲಿ ಒಂದೇ ಒಂದು ಕೋತಿ ಕೂತಿತ್ತು, ಆಗ ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ಜಾಸ್ತಿ ಕೋತಿ ಆ ಕಾಂಪೌಂಡ್ ಮೇಲೆ ಸುತ್ತ ಕುತ್ಕೋತವೆ, ಒಂದು 5-6 ಕೋತಿ ಕುತ್ಕೋತವೆ. ಅವಾಗವಾಗಂತೂ ಈ ಕೋತಿ ಹಾವಳಿ ಅಂತೂ ಇದ್ದೇ ಇರುತ್ತೆ. ನೋಡೋದಕ್ಕೆ ಸ್ವಲ್ಪ ಭಯನೂ ಆಗುತ್ತೆ. ನಮಗೆ ಸ್ವಲ್ಪ ಭಯ ಆದರೆ ಅವಿಗೊಂಥರ ಖುಷಿ ಕೋತಿ ನೋಡಿದ್ರೆ.
ಏನದು?
ಹಾಂ ಬಂದ್ಬಿಡ್ತದೆ. ಏನದು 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 ಅವಿ, ಏನದು ಅವಿ ಬಂದ್ಬಿಡ್ತದೆ. ನಾವೇನಾದರೂ ಆಚೆಗಡೆ ಕೋತಿಗಳು ಬಂತು ಅಂದರೆ ಮನೆ ಒಳಗಡೆ ಸೇರ್ಕೋತೀವಿ ಲಾಕ್ ಹಾಕ್ಕೊಂಡು. ಬಟ್ ಅವಿ ಅದು ತೆಗ್ದು ನೋಡೋವರೆಗೂ ಬಿಡೋದೇ ಇಲ್ಲ. ಕೋತಿ ನೋಡಬೇಕು ನೋಡಬೇಕು ಅಂತ ಇರ್ತಾಳೆ. ಡೋರ್ ಓಪನ್ ಮಾಡಿ ಅವಳಿಗೆ ಕೋತಿ ತೋರಿಸ್ಲೇಬೇಕು. ಆ ಆಟಗಳು ಆಮೇಲೆ ಹಾಯ್ ಹಾಯ್ ಅಂತ ಇರ್ತಾಳೆ, ಮಾತಾಡ್ತಾ ಇರ್ತಾಳೆ ಅವ್ರ ಜೊತೆ. ಖುಷಿ ಪಡ್ತಾಳೆ, ತುಂಬಾ ಖುಷಿ ಪಡ್ತಾಳೆ ಕೋತಿ ನೋಡಿದ್ರೆ. ಯಾವುದೇ ಆಟ ಸಾಮಾನಿದ್ರು ಬಿಡೋದಿಲ್ಲ. ಬಾಗ್ಲ ಹತ್ರ ಹೋಗ್ಬಿಟ್ಟು ಅಮ್ಮ ಬಾಗಿಲು ತೆಗಿ ತೆಗಿ, ಅಮ್ಮ ಬಾಗಿಲು ತೆಗಿ ತೆಗಿ ಅಂತ ಕೇಳ್ತಾ ಇರ್ತಾಳೆ. ಅಷ್ಟು ಇಷ್ಟ ಕೋತಿಗಳು ನೋಡೋದಕ್ಕೆ, ಮಾತಾಡ್ಸೋದಕ್ಕೆಲ್ಲ ಖುಷಿ. ಅವು ಇವಳೇನಾದರೂ ಮಾತಾಡ್ಸ್ತಾ ಇದ್ರೆ ಅವು ಎಕ್ಸ್ಪ್ರೆಷನ್ ಕೊಡ್ತವೆ. ನಮಗೆ ಮಾತ್ರ ಭಯನೇ. ಚಾರ್ವಿ ಅಂತೂ ಫುಲ್ ಹೆದ್ರುಕೋತಾಳೆ ಕೋತಿ ಕಂಡ್ರೆ. ನನಗೂ ಸ್ವಲ್ಪ ಭಯನೇ, ಒಂದು ಕೋಲು ಇಟ್ಕೊಂಡೇ ಹೋಗ್ತೀನಿ ಆಚೆ ಕಡೆ ಹೋಗಬೇಕು ಅಂತಂದರೆ.
ಅವಿಗಿರೋಷ್ಟು ಧೈರ್ಯ ನಮಗಿಲ್ಲ, ಅವಳೇನು ಸ್ವಲ್ಪ ಧೈರ್ಯವಾಗಿ ಬಾಗಿಲು ತೆಗೆದು ನೋಡ್ತಾಳೆ.
Hi, welcome back to my channel.
ನಾನು ಒಂದು ಡ್ರೆಸ್ನ ಅಜಿಯೋದಿಂದ ತರಿಸಿದ್ದೆ. ಆಲ್ರೆಡಿ ತುಂಬ ದಿನ ಆಗಿದೆ ಇದನ್ನು ತರಿಸಿ, ಒಂದು ಮಂತೇ ಆಗಿದೆ, ಹಾಗೆ ಇಟ್ಬಿಟ್ಟಿದ್ದೆ. ಇದನ್ನು ಶೋ ಕೂಡ ಮಾಡಿರಲಿಲ್ಲ ನಿಮ್ಮ ಹತ್ರ. ಹೇಗಿದ್ರು ನಾಳೆ ಇದನ್ನು ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು ಫಂಕ್ಷನ್ ಇದೆ, ಮ್ಯಾರೇಜ್ ಫಂಕ್ಷನು. ಹಾಗಾಗಿ ಸ್ಲೀವ್ ಅಟ್ಯಾಚ್ ಬೇರೆ ಮಾಡಿಸ್ಬೇಕಿತ್ತು. ಅದು ಹೇಗಿದ್ರು ಅದಕ್ಕೆ ಅಂತ ಓಪನ್ ಮಾಡಿದ್ನಲ್ಲ, ಅದಕ್ಕೆ ನಿಮಗೂ ತೋರಿಸೋಣ ಅಂತ ಅಂದ್ಬಿಟ್ಟು ಈಗ ತೋರಿಸ್ತಾ ಇದ್ದೀನಿ. ಇದು ಪ್ಯಾಂಟು ಮತ್ತು ಟಾಪು ನೋಡಿದ್ದು ಆವಾಸ ಬ್ರ್ಯಾಂಡು. ಕಲರ್ ಬಂದು ಒಂಥರ ಸ್ಕೈ ಬ್ಲೂ ಕಲರು, ಬಟ್ ತುಂಬ ಚೆನ್ನಾಗಿದೆ. ನಂಗೆ ತುಂಬ ಇಷ್ಟಪಟ್ಟು ಇದು ತೊಗೊಂಡಿದ್ದೆ. ಬಟ್ ಈ ಅಜಿಯೋ ಹೌಲ್ ಮಾಡಿದಾಗೆಲ್ಲ ನಾನು ಇದು ತೋರಿಸೋಣ ಅಂದ್ಕೊಂಡೆ. ಬಟ್ ಒಂದೇ ಸಿಂಗಲ್ ಪೀಸ್ ನಾನು ತರಿಸಿದ್ರಿಂದ ಇದನ್ನು ನಾನು ಯಾವುದೇ ವೀಡಿಯೋದಲ್ಲಿ ಅಟ್ಯಾಚ್ ಮಾಡಿಲ್ಲ. ಹಾಗಾಗಿ ಹೇಗಿದ್ರು ನಾಳೆ ಹಾಕೋತೀನಲ್ಲ. ಆಮೇಲೆ ನಾನು ತುಂಬ ಜನ ನಂಗೆ ಕೇಳ್ತಾ ಇರ್ತೀರ, ನೀವು ಹಾಕೊಳ್ಳೋ ಡ್ರೆಸ್ ಲಿಂಕ್ ಕಳಿಸಿ, ಲಿಂಕ್ ಹಾಕಿ, ಸೀರೆದು ಲಿಂಕ್ ಹಾಕಿ ಅಂತ ಕೇಳ್ತಾ ಇರ್ತೀರ. ಬಟ್ ನಾನು ಒಂದೊಂದು ಆನ್ಲೈನು ತೊಗೊಂಡಿರ್ತೀನಿ, ಒಂದೊಂದು ಆಫ್ಲೈನು ತೊಗೊಂಡಿರ್ತೀನಿ, ಒಂದೊಂದು ಆನ್ಲೈನಲ್ಲಿ ತುಂಬ ಒಂದು 3-4 ವರ್ಷದಿಂದ ತೊಗೊಂಡಿರೋದನ್ನೆಲ್ಲ ಲಿಂಕ್ ಕೇಳ್ತೀರಾ. ಬಟ್ ಅದೆಲ್ಲ ಇಲ್ಲ. ಹಾಗಾಗಿ ಈಗ ನಾಳೆ ಹಾಕೊಂಡಾಗಲೂ ನೀವು ಕೇಳ್ತೀರಾ, ಅದಕ್ಕೋಸ್ಕರ ಅಂತಲೇ ನಾನು ಇವಾಗಲೇ ಫಸ್ಟೇನೆ ನಾನು ಈ ಡ್ರೆಸ್ ತೋರಿಸ್ಬಿಟ್ಟು ಇದ್ರದ್ದು ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಯಾರಿಗಾದರೂ ಯೂಸ್ ಇಷ್ಟ ಆದರೆ ನೀವು ಅದನ್ನು ಪರ್ಚೇಸ್ ಮಾಡ್ಕೋಬೋದು. ನೋಡಿ, ತುಂಬಾ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಮೆಟೀರಿಯಲ್ ಕೂಡ ತುಂಬ ಚೆನ್ನಾಗಿದೆ. ಇದು ಅಮೌಂಟು ಬಂದು 840 ರುಪೀಸ್ ಅನಿಸುತ್ತೆ. ಅಂದರೆ MRP rate ತುಂಬ ಜಾಸ್ತಿ ಇದೆ. ನಾನು ಕಿತ್ತಾಕ್ಬಿಟ್ಟಿದ್ದೀನಿ ಟ್ಯಾಗ್ನ. MRP rate ಜಾಸ್ತಿ, ಬಟ್ ನನಗೆ 840 ರುಪೀಸ್ಗೇನೋ ಸಿಕ್ಕಿದ್ದು. ಸೈಡಲ್ಲಿ ಟ್ಯಾಗು ಕೂಡ ಕೊಟ್ಟಿದ್ದಾರೆ, ಎರಡು ಸೈಡು ಕೊಟ್ಟಿದ್ದಾರೆ ಟ್ಯಾಗು. ಅಂದರೆ ಇದು ಒಂದು ಸ್ವಲ್ಪ ಕಾಸ್ಟ್ಲಿ ಇದೇನೋ ಅಂತ ಅನಿಸುತ್ತೆ, ಆ ಥರ ಇದೆ ಡ್ರೆಸ್ಸು. ತುಂಬ ಗ್ರ್ಯಾಂಡಾಗಿ ಅನಿಸುತ್ತೆ. ಜಸ್ಟ್ 840 ರುಪೀಸ್ ಇದು. ಇದೇನಾದರೂ ಆಲ್ಮೋಸ್ಟ್ ಲಿಂಕ್ ಇದೆ ಇದು, ನಾನು ಇದು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ತುಂಬಾ ಚೆನ್ನಾಗಿದೆ. ಇದು ಅಷ್ಟೇ, ಇದೊಂಥರ ಚಾಂದೇರಿ ಕ್ಲಾತ್ ಥರ ಇತ್ತು. ಅಂದರೆ ಪಾಲಿಸ್ಟಾರು ಅಲ್ಲ, ರೇಯಾನು ಅಲ್ಲ, ತುಂಬ ಚೆನ್ನಾಗಿದೆ. ಕಾಟನ್ನು ಪಾಲಿಸ್ಟಾರ್ ಎಲ್ಲ ಮಿಕ್ಸ್ ಇದೆ. ಗ್ರ್ಯಾಂಡ್ ಲುಕ್ ಕೊಡುತ್ತೆ, ಫಂಕ್ಷನ್ಗೆಲ್ಲ ತುಂಬಾ ಚೆನ್ನಾಗಿ ಕಾಣುತ್ತೆ. ನೋಡ್ತಾ ಇರ್ಬೋದು ನೀವು, ಮುಂದೆ ಫ್ಲವರ್ಸ್ ಥರ, ಅಂದರೆ ವರ್ಕ್, ಹ್ಯಾಂಡ್ ವರ್ಕ್ ಥರ ಮಾಡಿದ್ದಾರೆ ನೋಡಿ, ಥ್ರೆಡ್ ವರ್ಕು. ಮಧ್ಯ ಮಧ್ಯದಲ್ಲಿ ಪೀಚ್ ಕಲರಲ್ಲಿ ಫ್ಲವರ್ ಕೂಡ ಬಂದಿದೆ. ಅಂದರೆ ಇದು ಸೈಡ್ ಓಪನ್ ಅಲ್ಲ, ಅಂಬ್ರೆಲಾ ಟಾಪು. ಮತ್ತು ನಾನು ಲಾಸ್ಟು ವೈನಾ ಟ್ರಿಪ್ ಹೋಗಿದಾಗಲೂ ಕೂಡ ಅಷ್ಟೇ, ನೀವು ಅದು ಲಿಂಕ್ ಕೊಡಿ ಆ ಡ್ರೆಸ್ದು ಅಂತ ಅಂದಿದ್ರಿ. ಬಟ್ ಅದು ತುಂಬ ವರ್ಷಗಳ ಹಿಂದೆ ನಾನು ಅದು ಅಂದರೆ ಟಾಪು ಇತ್ತೀಚೆಗೆ ತೊಗೊಂಡಿದ್ದು ನಾನು ವಿಶಾಲ್ ಮಾರ್ಟಲ್ಲಿ, ಅದು ಮೆನ್ಷನ್ ಮಾಡಿದ್ದೀನಿ ನಾನು. ಅದು ಕೇಳ್ತಾ ಇದ್ರೆ ಅದ್ರ ಲಿಂಕ್ ಕೊಡಿ, ಲಿಂಕ್ ಕೊಡಿ ಆ ಡ್ರೆಸ್ಸು ಅಂತ. ಅದು ಸ್ಕರ್ಟು ಮತ್ತು ಟಾಪ್ ಇದ್ದಿದ್ರಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದು ತುಂಬ ವರ್ಷದ ಹಿಂದೆ ನಾನು ಅದು ರೆಡ್ ಕಲರ್ ಸ್ಕರ್ಟ್ ತೊಗೊಂಡಿದ್ದು. ಅಂದರೆ ಆಲ್ಮೋಸ್ಟ್ ಒಂದು 4 ಇಯರ್ಸ್ ಆಗಿದೆ ಅದು ಸ್ಕರ್ಟ್ ತೊಗೊಂಡು. ಅದಕ್ಕೆ ನಾನು ಮ್ಯಾಚ್ ಮಾಡ್ಕೊಳ್ಳೋ ಥರ ಬ್ಲೂ ಕಲರ್ ಮೇಲ್ಗಡೆ ಟಾಪ್ ತೊಗೊಂಡಿದ್ದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗಾಗಿ ತುಂಬ ಜನ ಕೇಳಿದ್ರಿ ಅದ್ರ ಲಿಂಕು. ಬಟ್ ನಾನು ಮೆನ್ಷನ್ ಮಾಡಿ ಹೇಳಿದೆ, ಅದು ಒಬ್ರಿಗೇನೋ ಹೇಳಿದ್ದೀನಿ, ಅಂದರೆ ಕಮೆಂಟ್ ಮಾಡಿದ್ದೀನಿ ಅನಿಸುತ್ತೆ. ಆ ಮೇಲ್ಗಡೆ ನಾನು ಅದು ಟಾಪ್ ಬಂದು ನಾನು ವಿಶಾಲ್ ಮಾರ್ಟಲ್ಲಿ ಇತ್ತೀಚೆಗೆ ತಗೊಂಡಿದ್ದು. ಕೆಳಗಡೆ ಸ್ಕರ್ಟ್ ಬಂದು ನಾನು ಅವಾಗ ಆಲ್ರೆಡಿ ಸ್ಟಾರ್ಟಿಂಗ್ ಏಜಿಯೋದಲ್ಲಿ ಸ್ಟಾರ್ಟಿಂಗ್ ಅಂದರೆ ಆಲ್ರೆಡಿ 4 ಇಯರ್ಸ್ ಬ್ಯಾಕ್ ತೊಗೊಂಡಿದ್ದೆ ಅದು. ಅದ್ರ ಲಿಂಕು ಇಲ್ಲ ಹೊಟ್ಟೋಗ್ಬಿಟ್ಟಿದೆ, ಹಾಗಾಗಿ ಅದ್ರ ಲಿಂಕ್ ಕೊಡೋದಕ್ಕಾಗಲಿಲ್ಲ, ಸಾರಿ. ಮತ್ತು ಇದು ಪ್ಯಾಂಟು ಕೂಡ ತುಂಬ ಚೆನ್ನಾಗಿ ಬಂದಿದೆ. ಅಂದರೆ ಬೇರೆದಕ್ಕೂ ಕೂಡ ಮ್ಯಾಚ್ ಮಾಡ್ಕೋಬೋದು ಪ್ಯಾಂಟು, ಪ್ಲೇನ್ ಬಂದಿರೋದ್ರಿಂದ. ನಂಗೆ ಪರ್ಸ್ನಲಾಗಿ ಈ ಡ್ರೆಸ್ ತುಂಬಾ ಇಷ್ಟ ಆಯಿತು, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಹೇಳಿದ್ನಲ್ಲ, ಯಾರಿಗಾದ್ರೂ ಇಷ್ಟ ಆದರೆ ನೀವು ಈ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡಿಕೊಂಡು ಇದನ್ನು ಪರ್ಚೇಸ್ ಮಾಡ್ಕೋಬೋದು. ಅಂದರೆ ಇವಾಗ ಅದೇ ರೇಟ್ ಇದೆ, ನಾನು ನೋಡಿಲ್ಲ, ನಾನು ಚೆಕ್ ಮಾಡಿಲ್ಲ. 840 ರುಪೀಸ್ಗೆ ನನಗೆ ಸಿಕ್ಕಿದ್ದು. ಒಂದೊಂದ್ಸಲ 699 ರುಪೀಸ್ಗೂ ಬಂದಿದೆ. ಅಂದರೆ ಆಫರ್ ಇದ್ದಾಗ ನೋಡಿ ನೀವು ಚೆಕ್ ಮಾಡಿ ತಗೊಳ್ಳಿ. ಅಂದರೆ ವಿಸ್ಲಿಸ್ಟ್ ಹಾಕ್ಕೊಂಡು ಇಟ್ಕೊಂಡ್ರೆ ನಿಮಗೆ ಆಫರ್ ಬಂದಾಗ ನೀವು ಪರ್ಚೇಸ್ ಮಾಡೋದಕ್ಕೆ ಈಸಿ ಆಗುತ್ತೆ. ಈ ಡ್ರೆಸ್ ವೇರ್ ಮಾಡಿದಾಗ ಯಾವ ರೀತಿ ಕಾಣಿಸ್ತೀನಿ ಅಂತ ನಾನು ಮಿನಿ ಲಾಗಲ್ಲಿ ಹಾಕಿರ್ತೀನಿ. ತುಂಬ ಚೆನ್ನಾಗಿ ಕಾಣುತ್ತೆ ಅಂದ್ಕೊಂಡಿದ್ದೀನಿ. ನೋಡೋಣ, ಮಿನಿ ಲಾಗಲ್ಲಿ ಹಾಕ್ತೀನಲ್ಲ, ಅವಾಗ ನೋಡಿ ಹೇಗೆ ಕಾಣುತ್ತೆ ಅಂತ.
ಪರ್ಸ್ನಲಾಗಿ ಹೇಳಬೇಕು ಅಂದರೆ ಈ ಡ್ರೆಸ್ಸು ತುಂಬಾ ಚೆನ್ನಾಗಿದೆ. ವೇರ್ ಮಾಡಿದಾಗೂ ಅಷ್ಟೇ ಕಂಫರ್ಟ್ ಫೀಲ್ ಅಷ್ಟೇ ಚೆನ್ನಾಗಿ ಕೊಡುತ್ತು. ಹಾಗೆ ಇದು ಯಾವುದೇ ಪ್ರಮೋಷನ್ ವೀಡಿಯೋ ಅಂತೂ ಅಲ್ಲ, ನಾನು ಜಾಸ್ತಿ ಪ್ರಮೋಷನ್ ವೀಡಿಯೋ ಮಾಡೋದೇ ಇಲ್ಲ. ಒಂಥರ ನೋಡೋದಕ್ಕೆ ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಮತ್ತು ಲೋ ಬಜೆಟು, ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲೀಸ್ಗೆಲ್ಲ ಕಡಿಮೆನಲ್ಲೇ ನಾವು ಹುಡುಕ್ತೀವಿ. ಅದರಲ್ಲೂ ಜಾಸ್ತಿ ರೇಟಲ್ಲಿ ಹುಡ್ಕೋದಕ್ಕೆ ಇಷ್ಟಪಡೋದೇ ಇಲ್ಲ. ಜಾಸ್ತಿ ರೇಟು ಅಂದ ತಕ್ಷಣ ಯಾವುದೇ ಬಟ್ಟೆ ಇಷ್ಟ ಆದ್ರೂ ನಾವು ರೇಟ್ ಜಾಸ್ತಿ ಅಂದ ತಕ್ಷಣ ಸ್ಕಿಪ್ ಮಾಡಿಬಿಟ್ಟು ಬೇರೆದು ನೋಡ್ತೀವಿ. ಹಾಗೆ ಇದು ಲೋ ಬಜೆಟಲ್ಲಿ ಹುಡುಕ್ತಾ ಇರೋರಿಗೆ ನಾನು ಆಲ್ಮೋಸ್ಟ್ ಎಲ್ಲ ಕಡಿಮೆ ಬಜೆಟಲ್ಲೇ ಹುಡುಕ್ತೀನಿ ಡ್ರೆಸ್ಗಳನ್ನ. ಆನ್ಲೈನಲ್ಲೇ ಆಗಿರ್ಬೋದು, ಆಫ್ಲೈನಲ್ಲೇ ಆಗಿರ್ಬೋದು. ರೇಟು ನೋಡಿಕೊಂಡೇ ನಾನು ಪರ್ಚೇಸ್ ಮಾಡೋದು. 1000 ಮೇಲಂತೂ ತಗೊಳ್ಳೋದೇ ಇಲ್ಲ, ರೇರು ನಾನು ತೊಗೊಳ್ಳೋದು. ಇದು ಅಷ್ಟೇ 1000 ಒಳಗಡೆನೇ ಹುಡುಕ್ತೀನಿ. ಆಲ್ಮೋಸ್ಟು 1000 ಒಳಗಡೆನೇ ಇತ್ತಲ್ಲ ಅಂತ ಅಂದ್ಬಿಟ್ಟು 840 ರುಪೀಸ್ಗೆ, ಒಂದೊಂದು ಸಲ 699 ರುಪೀಸ್ಗೂ ಬಂದಿದೆ. ಅಂದರೆ ನನ್ನ ಕಸಿನ್ಗೆ ನಾನು ಮಾಡಿಕೊಟ್ಟಿದ್ದೆ, ಬುಕ್ ಮಾಡಿಕೊಟ್ಟಿದ್ದೆ, ಆವಾಗ 699ಗೂ ಬಂದಿತ್ತು. ಹಾಗಾಗಿ ಅಂದರೆ ಆಫರ್ ಬಂದಾಗ ನೋಡಿಕೊಂಡು ನೀವು ಬುಕ್ ಮಾಡ್ಕೊಳ್ಳಿ. ಸ್ವಲ್ಪ ಅವಿ ಗಲೀಜಾಗ್ಬಿಟ್ಟಿದ್ಲು ಅಂದ್ಬಿಟ್ಟು ಈವ್ನಿಂಗು ಚಾರ್ವಿನು ಮತ್ತು ಅವಿ ಇಬ್ಬರು ಫ್ರೆಶ್ ಅಪ್ ಆಗಿದ್ರು. ಅವಿ ಬೇಗನೆ ಗಲೀಜಾಗ್ಬಿಡ್ತಾಳೆ. ಬೆಳಿಗ್ಗೆಯಿಂದ ಸಂಜೆವರೆಗೂ ಒಂದು 3 ಡ್ರೆಸ್ಸೇ ಆಗ್ಬೋದು ಅನಿಸುತ್ತೆ, ಅಷ್ಟು ಗಲೀಜಾಗ್ತಾಳೆ. ಎಲ್ಲೋ ರೇರು ಗಲೀಜು ಮಾಡ್ಕೊಳ್ದೇ ಇರೋದು. ಏನಾದರೂ ಮುಟ್ಟೋದು, ಟಿ ಶರ್ಟಿಗೆ ಮಾಡ್ಕೊಳ್ಳೋದು, ಬಟ್ಟೆಗೆ ಮಾಡ್ಕೊಳ್ಳೋದು, ಈ ರೀತಿಯೇ ಮಾಡ್ತಾ ಇರ್ತಾಳೆ. ಹಾಗಾಗಿ ಚಾರ್ವಿ ಅಮ್ಮ ಇವತ್ತಿಗೆ ನಾನೇ ಹೇಗಿದ್ರು ಬೆಳಿಗ್ಗೆ ನೀನು ಸ್ನಾನ ಮಾಡಿಸಿದ್ದಿ, ಇವಾಗ ನಾನೇ ಸ್ನಾನ ಮಾಡಿಸ್ತೀನಿ ಬಿಡಮ್ಮ ಅಂತ ಅಂದ್ಬಿಟ್ಟು ಅವಳೇ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಡು ಬಂದ್ಲು. ಹಾಗೆ ಟವಲ್ ಹಾಕಿದ್ಲು. ಅಷ್ಟರಲ್ಲಿ ಕೊಬ್ಬರಿ ಏನೋ ಇಟ್ಟಿದ್ದೆ ನಾನು ಫ್ರಿಡ್ಜಿಂದ ತೆಗ್ದು, ಅದನ್ನು ಎತ್ಕೊಂಡ್ಬಿಟ್ಟು ಕೊಡ್ತಾನೂ ಇಲ್ಲ ಬಿಡ್ತಾನೂ ಇಲ್ಲ, ಬಟ್ಟೆನೂ ಹಾಕ್ಸ್ಕೊತಾ ಇರಲಿಲ್ಲ. ಏನೇ ಮಾಡಿದ್ರು ಕೊಡ್ತಾ ಇರಲಿಲ್ಲ ಅವಳು. ಬಟ್ಟೆ ಹಾಕ್ಸ್ಕೊಳ್ಳೋದಕ್ಕೂ ತುಂಬಾ ಹಠ ಮಾಡ್ತಾಯಿದ್ಲು, ಹಾಗೆ ರೆಡಿ ಆಗೋದಕ್ಕೂ ಕೂಡ ಅಷ್ಟೇ ಹಠ ಮಾಡ್ತಾಯಿದ್ಲು.
ಇವತ್ತು ಇಲ್ಲಿ ನಮ್ಮ ಮದ್ದೂರಲ್ಲಿ ತುಂಬಾ ಜೋರು ಮಳೆ ಬಂದಿತ್ತು. ಎಷ್ಟು ಜೋರು ಮಳೆ ಅಂದರೆ ತುಂಬಾ ಜೋರು ಮಳೆ. ಅದನ್ನು ನೋಡಿ ಅವಿ ಮತ್ತು ಚಾರ್ವಿ ಇಬ್ಬರೂ ಖುಷಿ ಆಯಿತು. ಚಾರ್ವಿ ಅಂತೂ ಮಳೆ ನೋಡ್ತಾ ನೋಡ್ತಾ ಬಡ್ಕೋತಾ ಇದ್ಲು, ಹಾಗೆ ಡ್ಯಾನ್ಸ್ ಮಾಡ್ತಾಯಿದ್ಲು. ಅಮ್ಮ ಇಷ್ಟು ತುಂಬ ದಿನ ಆಗ್ಬಿಟ್ಟೈತೆ ಕಣಮ್ಮ ಡ್ಯಾನ್ಸ್ ಮಾಡಿ, ಮಳೆನಲ್ಲಿ ಆಟ ಆಡಿ ಅಮ್ಮ, ಒಂದು 10 ನಿಮಿಷ ಆಟ ಆಡ್ತೀನಿ ಕಣಮ್ಮ ಅಂತ ಅಂದ್ಬಿಟ್ಟು ಫುಲ್ ಬಟ್ಟೆನೆಲ್ಲ ಒದ್ದೆ ಮಾಡ್ಕೊ ಮಟ್ಟಿಗೆ ಆಟ ಆಡ್ತಾಯಿದ್ರು. ಒಂಥರ ಮಕ್ಕಳು ಏನು ಮಾಡೋದಕ್ಕಾಗಲ್ಲ, ಒಂದೊಂದು ಪ್ರಕೃತಿನೂ ಕೂಡ ಎಂಜಾಯ್ ಮಾಡಲೇಬೇಕು. ಅದು ಒಂಥರ ಎಂಟರ್ಟೈನ್ಮೆಂಟ್ ಇದ್ದಂಗೆ ಮಕ್ಕಳಿಗೆ. ಹೋಗ್ಲಿ ಒಂದಷ್ಟು, ಅಂದರೆ ಕೆಳಗಡೆ ಏನು ಹೋಗಲ್ವಲ್ಲ, ಇಲ್ಲೇ ಒಂದಷ್ಟು ಸ್ವಲ್ಪ ಅಂದರೆ ಮಳೆ ಇರ್ಸ್ಲು ಹಿಂಗೆ ಬರುತ್ತಲ್ಲ, ಆ ಮಳೆನಲ್ಲೇ ಆಟ ಆಡ್ಕೋತೀನಿ ಅಂತ ಅಂದ್ಲಲ್ಲ ಅಂದ್ಬಿಟ್ಟು ಹೋಗ್ಲಿ ಒಂದು 5 ನಿಮಿಷ ಆಟ ಆಡ್ಕೊ ಅಂತ ಬಿಟ್ಟಿದ್ದೆ. ಅಷ್ಟು ಎಂಜಾಯ್ ಅಂತೂ ಚೆನ್ನಾಗಿ ಮಾಡಿದ್ಲು. ಇದನ್ನೆಲ್ಲ ನೋಡ್ತಾ ಇದ್ದರೆ ನಾವು ಚೈಲ್ಡ್ಹುಡ್ಡಲ್ಲಿ ಇದ್ದಾಗ ಎಷ್ಟೆಲ್ಲ ಎಂಜಾಯ್ ಮಾಡ್ತಿದ್ವಿ ಅನ್ನೋದೆಲ್ಲ ನೆನಪಿಗೆ ಬರುತ್ತೆ. ಮತ್ತು ಆಗ ನಮ್ಮಪ್ಪ ಅಮ್ಮ ಇಷ್ಟೆಲ್ಲ ರಿಸ್ಟ್ರಿಕ್ಷನ್ ಮಾಡ್ತಿರಲಿಲ್ಲ, ಆರಾಮಾಗಿ ಓಡಾಡಿಕೊಂಡು ಮಳೆ ಬರಲಿ ಬಿಸಿಲು ಬರಲಿ ಏನೇ ಬರಲಿ ಆರಾಮಾಗಿ ಓಡಾಡಿಕೊಂಡು ಹಳ್ಳೀಲಿ ಒಂಥರ ಏನೋ ಒಂಥರ ಖುಷಿ, ಏನು ಅಷ್ಟೊಂದು ಏನೋ ಹಂಗೆ ಇರಬೇಕು ಹಿಂಗೆ ಇರಬೇಕು ಅಂತ ಏನೋ ಕಟ್ಪಾಡು ಆಗ್ತಿರಲಿಲ್ಲ. ನಮ್ಮ ಇಷ್ಟದಂತೆ ಬಿಡ್ತಿದ್ರು, ಓಡಾಡ್ಕೊಂಡು ಆಟ ಆಡ್ಕೊಂಡು ಇರ್ತಿದ್ವಿ. ಇವಾಗೆಲ್ಲ ಆ ಥರ ಮಕ್ಳನ್ನ ಬಿಡೋದಕ್ಕೂ ಆಗೋದಿಲ್ಲ, ಭಯ. ಮತ್ತು ಈಗಿನ ಜನ್ರೇಷನ್ನೇ ಸ್ವಲ್ಪ ಭಯ, ಆಗಿನ ಜನ್ರೇಷನ್ನೇ ಬೇರೆ ಈ ಥರ ಇತ್ತು. ಅದನ್ನು ಹೇಳ್ತಾ ಇರ್ತೀನಿ ಚಾರ್ವಿ ಜೊತೆ. ಅದನ್ನೇ ಅಮ್ಮ ನನ್ಗೆ ಆಗಿನ ಕಾಲನೇ ಇಷ್ಟ ಇತ್ತು ಕಣಮ್ಮ, ಅಮ್ಮ ನನಗೆ ನೀವು ಹೇಳ್ತಾ ಇದ್ದರೆ ಆಗಿನ ಕಾಲದಲ್ಲೇ ನಾನು ಹುಟ್ಬೇಕಿತ್ತು ಕಣಮ್ಮ ಅಂತ ಹೇಳ್ತಾ ಇರ್ತಾಳೆ ಯಾವಾಗ್ಲೂ. ನಾನು ಯಾವುದಕ್ಕೂ ಎಲ್ಲದಕ್ಕೂ ಉದಾಹರಣೆ ಕೊಡ್ತೀನಿ. ನಾವು ಆ ರೀತಿ ಇದ್ದೋ, ನಾವು ಈ ರೀತಿ ಇದ್ದೋ, ನಾವು ಆ ರೀತಿ ಕೆಲಸ ಮಾಡ್ತಿದ್ವಿ, ಈ ರೀತಿ ಎಂಜಾಯ್ ಮಾಡ್ತಿದ್ವಿ ಅಂತ ಪ್ರತಿಯೊಂದನ್ನು ಅವ್ಳಿಗೆ ಹೇಳ್ತಾ ಇರ್ತೀನಿ ಯಾವಾಗ್ಲೂ. ಆವಾಗ ಅವಳಿಗೆ ಫೀಲ್ ಆಗುತ್ತೆ, ಅಮ್ಮ ನಾನು ಈ ಕಾಲದಲ್ಲಿ ಹುಡೋದಕ್ಕಿಂತ ಆ ಕಾಲದಲ್ಲಿ ಹುಟ್ಟಬೇಕಿತ್ತು ಕಣಮ್ಮ ಅಂತ ಹೇಳ್ತಾ ಇರ್ತಾಳೆ. ಆವಾಗಲೂ ಅದು ಹೇಳೋ ಕಾಮನ್ ಡೈಲಾಗ್ ಅವಳು. ನಾನು ಏನಾದರೂ ಹೇಳಿದ್ರೆ ಹಳೇದೇನಾದರೂ ನೆನ್ಪು ಮಾಡ್ಕೊಂಡು ಅವಳ ಜೊತೆ ಹಂಚ್ಕೋತಾ ಇದ್ದರೆ ನನ್ಗೆ ಅದೇ ಕಾಲ ಇಷ್ಟ ಕಣಮ್ಮ ಅಂತ ಅಂತ ಇರ್ತಾಳೆ. ಆ ಜನ್ರೇಷನ್ ತಕ್ಕಂಗೆ ಅಂದರೆ ಕಾಲಕ್ಕೆ ತಕ್ಕಂಗೆ ಜನ್ರೇಷನ್ ಚೇಂಜ್ ಆಗುತ್ತೆ, ಏನೂ ಮಾಡೋದಕ್ಕಾಗೋದಿಲ್ಲ. ಹಾಗೆ ಇವಾಗ ನೈಟ್ ಊಟಕ್ಕೆ ಚಪಾತಿ ಮಾಡಿ Bendekayi palya ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೆ. Bendekayi palya ತುಂಬ ಸಿಂಪಲಾಗೇ ಮಾಡ್ತೀನಿ ನಾನು, ಜಾಸ್ತಿ ಗ್ರೇವಿ ಥರ ಮಾಡಿದ್ರೆ ಉಳ್ಕೊಬಿಡುತ್ತೆ ಅಂತ ಅಂದ್ಬಿಟ್ಟು ಜಸ್ಟ್ ಒನ್ ಟೈಮ್ಗೆ ಪಲ್ಯ ಥರನೇ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಗ್ರೇವಿ ಥರ ಆದರೆ ಅಷ್ಟೊಂದು ಇಷ್ಟ ಆಗೋದಿಲ್ಲ ನಮಗೆ, ಈ ರೀತಿ ಪಲ್ಯ ಥರ ಮಾಡಿದ್ರೆ ಇಷ್ಟ ಆಗುತ್ತೆ. ಮತ್ತು ಚಪಾತಿ ಜೊತೆ ತುಂಬಾ ಚೆನ್ನಾಗಿರುತ್ತೆ, ದೋಸೆ ಚಪಾತಿ ರೊಟ್ಟಿ ಎಲ್ಲದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಾವು ಸಣ್ಣದಾಗಿ ಬೇಕಾದರೂ ಕಟ್ ಮಾಡ್ಕೋಬೋದು, ಬೇಕಾದ್ರೆ ದೊಡ್ಡ ದಪ್ಪವಾಗಿ ಬೇಕಾದರೂ ಕಟ್ ಮಾಡ್ಕೋಬೋದು. ನಾನು ತುಂಬ ಸಣ್ಣದಾಗಿ ಕಟ್ ಮಾಡಿದ್ದೀನಿ, ಏಕೆಂದರೆ ಚಾರ್ವಿಗೆ Bendekayi palya ಅಂದರೆ ಇಷ್ಟ ಇಲ್ಲ. ಹಾಗಾಗಿ ಅವಳಿಗೆ Bendekayi palya ಅಂತ ಗೊತ್ತಾಗೋದೇ ಇಲ್ಲ ನಾನು ಮಾಡೋ Bendekayi palya. ಸುಮ್ಮನೆ ಏನೋ ಈರುಳ್ಳಿ ಟೊಮೊಟೊ ಪಲ್ಯ ಅಂದ್ಕೊಂಡು ತಿನ್ಕೊಬಿಡ್ತಾಳೆ. ಆಲ್ಮೋಸ್ಟ್ ನಮ್ಮನೇಲಿ ಹಸ್ಬೆಂಡ್ಗೂ ಅಷ್ಟೊಂದು ಇಷ್ಟ ಆಗೋದಿಲ್ಲ Bendekayi palya, ಚಾರ್ವಿಗಂತೂ ಜಾಸ್ತಿ ಇಷ್ಟ ಆಗೋದೇ ಇಲ್ಲ. ನನಗೆ ತುಂಬಾ ಇಷ್ಟ. ಅದಕ್ಕೆ ಮನೇಲಿ ಇತ್ತಲ್ಲ ಇನ್ಯಾಕೆ ವೇಸ್ಟ್ ಮಾಡೋದು, ಮಾಡೋಣ ಅಂತ ಅಂದ್ಬಿಟ್ಟು ಗೊಜ್ಜು ಗ್ರೇವಿಲಾದರೆ ಗೊತ್ತಾಗ್ಬಿಡುತ್ತೆ, ಅದಕ್ಕೆ ತಿನ್ನೋದಿಲ್ಲ ಚಾರ್ವಿ. ಈ ರೀತಿ ಪಲ್ಯ ಮಾಡಿಕೊಟ್ರೆ ತಿಂತಾಳೆ. ಹಾಗಾಗಿ ಅದಕ್ಕೆ ಅಂತಲೇ ಚಪಾತಿ ಹಿಟ್ಟು ಕಲಸಿಟ್ಟೆ, ಈಗ ಪಲ್ಯ ಮಾಡ್ತಾಯಿದ್ದೀನಿ. ಫಸ್ಟು ಬೆಂಡೆಕಾಯಿ ನಾನು ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಗೆ ಡ್ರೈ ಫ್ರೈ ಮಾಡ್ಕೊತೀನಿ. ಅಂದರೆ ಯಾವುದೇ ಎಣ್ಣೆ ನೀರು ಏನೂ ಹಾಕೋದಿಲ್ಲ ಇದಕ್ಕೆ. ಜಸ್ಟು ಬಾಣಲಿ ಬಿಸಿ ಮಾಡಿಬಿಟ್ಟು ಅದಕ್ಕೆ ಡ್ರೈ ಫ್ರೈ ಚೆನ್ನಾಗಿ ಬೆಂಡೆಕಾಯಿನ ಹುರ್ಕೋತೀನಿ. ಬೆಂಡೆಕಾಯಿ ಫ್ರೈ ಆಗೋಷ್ಟರಲ್ಲಿ ಸಣ್ಣದಾಗಿ ಈರುಳ್ಳಿ ಟೊಮೊಟೊ ಎಲ್ಲ ಕಟ್ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಕಟ್ ಮಾಡ್ಕೋತಾ ಇದ್ದೀನಿ. ಹಾಗೆ ಅಲ್ಲಿ ಫ್ರೈ ಮಾಡ್ತಾ ಮಾಡ್ತಾನೆ ನಾನು ಕಟ್ ಮಾಡ್ಕೊಬಿಡ್ತೀನಿ. ಅಂದರೆ ಟೊಮೊಟೊ ನಾನು ತುಂಬ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿನ ಸ್ಲೈಸಾಗಿ ಉದ್ದುದ್ದಾಗಿ ಕಟ್ ಮಾಡ್ಕೋತಾ ಇದ್ದೆ. ಅಂದರೆ ಈರುಳ್ಳಿನೂ ಸ್ವಲ್ಪ ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇದನ್ನು ಕೂಡ ತುಂಬ ಸಣ್ಣದಾಗಿ ಚಾಪರಲ್ಲಿ ಬೇಕಾದರೂ ಕಟ್ ಮಾಡ್ಕೋಬೋದು. ಅಂದರೆ ಈರುಳ್ಳಿ ಸ್ವಲ್ಪ ಬಾಯಿಗೆ ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ನಾನು ಕೊಬ್ಬರಿ ಎಣ್ಣೆ ಬಿಡಿಸ್ಕೊಂಡು ಬಂದಿದ್ದಾಗಿಂದ ನಾನು ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡ್ತಾ ಇರೋದು. ಎಲ್ಲ ಪ್ರತಿಯೊಂದು ಅಡುಗೆಗೂ ನಾನು ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ಬೆಂಡೆಕಾಯಿ ಪಲ್ಯಕ್ಕೂ ಕೂಡ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡ್ತಾಯಿದ್ದೀನಿ. ಅಂದರೆ ನಾವು ಬಿಡಿಸ್ಕೊಂಡು ಬಂದು ಟಿಫನಲ್ಲಿ ಬಿಡಿಸ್ಕೊಂಡು ಬಂದಿದ್ದೋ, ಟಿಫನಲ್ಲಿ ಹಾಗೆ ಇಟ್ಬಿಟ್ಟಿದ್ದೆ ಒಂದು, ಅಂದರೆ ಸ್ವಲ್ಪ ಒಂದು ದಿನ ಬಿಸಿಲಲ್ಲಿ ಇಟ್ಟಿದ್ದೆ ಟಿಫನ್ ಸಹಿತನೇ ಕೊಬ್ಬರಿ ಎಣ್ಣೆನ ಬಿಸಿಲಿಗೆ ಇಟ್ಟಿದ್ದೆ. ಆಮೇಲೆ ಅಂದರೆ ಏನಾದರೂ ಕೆಳಗಡೆ ತಿಳಿ ಕಸ ಇರುತ್ತಲ್ಲ, ಏನಾದರೂ ಇರುತ್ತಲ್ಲ ಹೊಟ್ಟು ಕಸ ಅಲ್ಲ, ಆ ಕೊಬ್ಬರಿ ಹೊಟ್ಟೆ ಆಗಿರ್ಬೋದು, ಈಗ ಕಡಲೆ ಬೀಜ ಹಾಕಿದ್ನಲ್ಲ ಅದ್ರದ್ದು ಹೊಟ್ಟೆ ಆಗಿರ್ಬೋದು, ತಿಳಿದ್ಕೊಂಡಿರುತ್ತೆ ನೀಟಾಗಿ. ಒಂದು ಸ್ವಲ್ಪ ಬಿಸಿಲಲ್ಲಿ, ಅಂದರೆ ನಾವು ಯಾವ ಪಾತ್ರೆಯಲ್ಲಿ ಆಲ್ಮೋಸ್ಟು ಸ್ಟೀಲ್ ಪಾತ್ರೆಯಲ್ಲಿ ಇಟ್ಟರೆ ತುಂಬಾ ಒಳ್ಳೆಯದು. ಹಾಗಾಗಿ ಸ್ಟೀಲ್ ಪಾತ್ರೆಯಲ್ಲೇ ನಾನು ಒಂದು 4-5 ದಿನ ಇಟ್ಟಿದ್ದೆ. ಅಂದರೆ ಒಂದು ದಿನ ಪೂರ್ತಿ ಬಿಸಿಲಲ್ಲಿ ಇಟ್ಟಿದ್ದೆ. ಆಮೇಲೆ ಇಟ್ಕೊಂಡು ಅಂದರೆ ಪೂರ್ತಿ ತಿಳಿದ್ಕೊಂಡಿರೋದ ಆಮೇಲೆ ನೀಟಾಗಿ ಅಂದರೆ ಕೆಳಗಡೆ ಹೊಟ್ಟೆಲ್ಲ ಕೆಳಗಡೆ ಇರುತ್ತೆ, ಮೇಲ್ಗಡೆ ಎಣ್ಣೆಲ್ಲ ತಿಳಿದ್ಕೊಂಡಿರುತ್ತೆ. ಅದನ್ನು ನಾವು ಎತ್ತಿ ಸ್ಟೋರ್ ಮಾಡಿ ಇಟ್ಕೋಬೋದು. ಹಾಗೆ ಸ್ಟೋರ್ ಮಾಡಿ ಈಗ ಇಟ್ಕೊಂಡಿದ್ದೀನಿ ನಾನು. ಈಗ ಇದು ಪಲ್ಯಕ್ಕೆ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡ್ತಾಯಿದ್ದೀನಿ ನಾನು. ಫಸ್ಟು ಒಂದು ಬಾಣಲಿಗೆ ಕೊಬ್ಬರಿ ಎಣ್ಣೆ, ಸಾಸಿವೆ, ಕರಿಬೇವು, ಹಾಗೆ ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಆ ಈರುಳ್ಳಿ ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ, ಈರುಳ್ಳಿ ಅಂದರೆ ಸ್ವಲ್ಪ ಫ್ರೈ ಆದಮೇಲೆ ಟೊಮೊಟೊ ಹಾಕ್ಕೋತಾ ಇದ್ದೀನಿ. ಟೊಮೊಟೊ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಅದು ಸಾಫ್ಟಾಗಿ ಫ್ರೈ ಆದಮೇಲೆ ಇದಕ್ಕೆ ನಾನು ಸ್ವಲ್ಪ, ಅಂದರೆ ನಾವು ಆಲ್ರೆಡಿ ಹಸಿರು ಮೆಣಸಿನ್ಕಾಯಿ ಹಾಕಿರ್ತೀವಿ ಖಾರಕ್ಕೆ, ಸ್ವಲ್ಪ ಸಾಂಬಾರು ಪುಡಿ ಹಾಕೋತಾ ಇದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ ನಾನು. ಆ ಸಾಂಬಾರು ಪುಡಿ ಬೇಡ ಅಂದರೆ ಅಚ್ಕಾರದ ಪುಡಿನೂ ಹಾಕೋಬೋದು. ನಾನು ಸಾಂಬಾರು ಪುಡಿ ಹಾಕಿದ್ರೆ ಫ್ಲೇವರ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಸಾಂಬಾರು ಪುಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನೋಡಿ ಸಾಂಬಾರು ಪುಡಿ ಮತ್ತು ಉಪ್ಪು ಎರಡೂ ಹಾಕಿದ್ಮೇಲೆ ಸ್ವಲ್ಪ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡಿದ್ಮೇಲೆ ಬೆಂಡೆಕಾಯಿ ಲಾಸ್ಟಲ್ಲಿ ಬೆಂಡೆಕಾಯಿ ಹಾಕ್ತಾಯಿದ್ದೀನಿ. ಯಾಕೆಂದರೆ ಬೆಂಡೆಕಾಯಿ ಬೇಗ ಬೆಂದೋಗುತ್ತೆ. ಆ ಫ್ರೈ ಮಾಡ್ತಾಯಿದ್ದಂಗೆ ಬೆಂಡೆಕಾಯಿ ಚೆನ್ನಾಗಿ ಫ್ರೈ ಆಗಿಬಿಟ್ಟಿತ್ತು. ಈಗ ಇದಕ್ಕೆ ಹಾಕಿ ಮತ್ತು ಸ್ವಲ್ಪ ಕಾಯಿ ತುರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಫ್ರೈ ಮಾಡಿಕೊಂಡು ಒಂದು 5 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಈ ಬೆಂಡೆಕಾಯಿ ಈಸಿಯಾಗಿ ಬೆಂಡೆಕಾಯಿ ಪಲ್ಯ ರೆಡಿ ಆಗಿಬಿಡುತ್ತೆ. ನಿಜವಾಗ್ಲೂ ತುಂಬ ಟೇಸ್ಟಿಯಾಗಿರುತ್ತೆ. ಟ್ರೈ ಮಾಡಿ ನೋಡಿ ಯಾವ ಥರ ಇರುತ್ತೆ ಅಂತ. ಕಾಯಿ ತುರಿನೂ ಅಷ್ಟೇ, ಸ್ವಲ್ಪ ಕಾಯಿ ತುರಿ ಹಾಕಿದ್ರೆ ಸ್ವಲ್ಪ ಅಂದರೆ ಫ್ರೆಶ್ ಆಗಿರೋ ತೆಂಗಿನಕಾಯಿ ತುರಿ ಹಾಕಿದ್ರೆ ಇನ್ನೂ ಟೇಸ್ಟ್ ಜಾಸ್ತಿ ಇರುತ್ತೆ. ನೋಡಿ ನೀವು ನೋಡ್ತಾ ಇರ್ಬೋದು, ಅದು ಬೆಂಡೆಕಾಯಿ ಪಲ್ಯ ಅನ್ನೋದೇ ಅಷ್ಟು ಗೊತ್ತಾಗೋದೇ ಇಲ್ಲ. ತಿಂದಾಗಲೂ ಅಷ್ಟು ಗೊತ್ತಾಗೋದಿಲ್ಲ ಆ ಫ್ಲೇವರ್. ಯಾಕೆಂದರೆ ಈರುಳ್ಳಿ ಟೊಮೊಟೊನ ಸ್ವಲ್ಪ ಜಾಸ್ತಿನೇ ಹಾಕಿರ್ತೀನಲ್ಲ, ಅಷ್ಟು ಗೊತ್ತಾಗೋಲ್ಲ. ಏಕೆಂದರೆ ನಾವು ಬೆಂಡೆಕಾಯಿ ಎಷ್ಟು ಹಾಕಿದ್ರು ಫ್ರೈ ಮಾಡಿದ್ಮೇಲೆ ಸ್ವಲ್ಪ ಕ್ವಾಂಟಿಟಿ ಕಡಿಮೆನೇ ಆಗಿಬಿಡುತ್ತೆ ಬೆಂಡೆಕಾಯಿ ಕ್ವಾಂಟಿಟಿ ಫ್ರೈ ಮಾಡ್ತಾ ಮಾಡ್ತಾ ಮಾಡ್ತಾ.
ಹಾಗಾಗಿ ಈರುಳ್ಳಿ ಟೊಮೊಟೊ ಎಲ್ಲ ಹಾಕಿರ್ತೀವಲ್ಲ, ಸಮ ಸಮ ಅನಿಸುತ್ತಲ್ಲ, ಅಷ್ಟೊಂದು ಗೊತ್ತಾಗೋಲ್ಲ Bendekayi palya ಅಂತ. ಯಾರು ಬೆಂಡೆಕಾಯಿ ತಿನ್ನೋದಿಲ್ಲ ಅವ್ರಿಗೆ ಈ ರೀತಿ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗೆ ಈಗ Bendekayi palya ಎಲ್ಲ ರೆಡಿ ಆಯಿತು, ಚಪಾತಿ ಒತ್ತುತ್ತಾ ಇದೆ. ಹಾಗೆ ತುಂಬ ಜನ ಡೈರೆಕ್ಟ್ ಮೆಸೇಜ್ ಮಾಡಿ ಕೇಳ್ತಾ ಇದ್ರಿ ನೀವು, ಮಿನಿ vlogs ಯಾಕೆ ಆಗ್ತಾಯಿಲ್ಲ ಇತ್ತೀಚೆಗೆ, ಮಿನಿ ಲಾಗ್ಸು ಆಗ್ತಾಯಿಲ್ಲ ನೀವು, ಲಾಂಗ್ ವೀಡಿಯೋನೂ ಆಗ್ತಾಯಿಲ್ಲ ಅಂತ. ಮಿನಿ ಲಾಗು ಗೊತ್ತು, ಲಾಂಗ್ ವೀಡಿಯೋನೇ ಹಾಕೋ ಅಂದರೆ ಮಿನಿ vlogs ಆರಾಮಾಗಿ ಸ್ವಲ್ಪ ಎಡಿಟ್ ಮಾಡಿ ಬೇಗ ಹಾಕ್ಬಿಡ್ಬೋದು. ಲಾಂಗ್ ವೀಡಿಯೋ ತುಂಬಾ ಕಷ್ಟ ಬಿಡಿ, ಎಡಿಟ್ ಮಾಡಿ ನಾನು ಹಾಕೋದು ತುಂಬ ಲೇಟ್ ಆಗ್ತಾಯಿದೆ. ಮಿನಿ ಲಾಗು ಯಾಕೆ ಅಂದರೆ ಇವತ್ತು ಮಾಡ್ಕೊಂಡಿರ್ತೀನಿ ವೀಡಿಯೋನ, ನಾಳೆ ನಾಳಿದ್ದು 2 ದಿನ ಬ್ಯುಸಿನೇ ಆಗಿಬಿಟ್ಟಿರ್ತೀನಿ. ಅದನ್ನು ಎಡಿಟ್ ಮಾಡಿ ಪುನಃ ಇನ್ನೊಂದು 3-4 ದಿನ ಆಗೇ ಬಿಡ್ತದೆ ನಾನು ಎಡಿಟ್ ಮಾಡಿ ಹಾಕೋಷ್ಟರಲ್ಲಿ. ಏಕೆಂದರೆ ಇವತ್ತಿಂದ ಇವತ್ತೇ ಎಡಿಟ್ ಮಾಡಿ ಹಾಕೋದಕ್ಕೆ ಆಗ್ತಾಯಿಲ್ಲ. ಇವತ್ತೆಲ್ಲ ವೀಡಿಯೋ ಮಾಡ್ಕೊಂಡಿರ್ತೀನಿ, ನಾಳೆ ಎಡಿಟ್ ಮಾಡಿ ಹಾಕೋಣ ಅಂದ್ಕೊಳ್ಳೋಷ್ಟ್ರಲ್ಲಿ ನಾಳೆ ಇನ್ನೇನಾದರೂ ಪ್ರೋಗ್ರಾಮ್ ಇರ್ಬೋದು, ಇನ್ನೇನಾದರೂ ರಿಲೇಟಿವ್ಸ್ ಬರೋದೇ ಇರ್ಬೋದು, ಇನ್ನೆಲ್ಲಾದರೂ ನಾನು ಹೋಗೋದೇ ಇರ್ಬೋದು, ಅದು ಆ ಥರ ಆಗಿಬಿಡುತ್ತೆ. ಆಗ ನಾನು ಎಡಿಟ್ ಮಾಡಿ ಹಾಕೋದಕ್ಕಾಗಲ್ಲ. ಅದೇ ರೀತಿ ಆಗ್ತಾಯಿದೆ, ತುಂಬ ಸ್ಕಿಪ್ ಆಗ್ತಾನೇ ಇದೆ. ನೋಡೋಣ, ಚಾರ್ವಿಗೆ ಇನ್ನೇನು ಸ್ಕೂಲ್ ಸ್ಟಾರ್ಟ್ ಆಗುತ್ತಲ್ಲ, ಸ್ಕೂಲ್ ಸ್ಟಾರ್ಟ್ ಆದಮೇಲೆ ನಾನು ಎಲ್ಲೂ ಹೋಗಬಾರ್ದು ಅಂತಲೇ ಡಿಸೈಡ್ ಆಗಿದ್ದೀನಿ. ಏಕೆಂದರೆ ಅವಳು ನವೋದಯ ಟ್ಯೂಷನ್ ಬೇರೆ ಹಾಕಿರೋದ್ರಿಂದ ಸ್ವಲ್ಪ ಅದಕ್ಕೆ ಒತ್ತು ಕೊಡಬೇಕು, ಮತ್ತು ನನಗೂ ಕೂಡ ನನಗೆ ಟೈಮ್ ಬೇಕು ಅನ್ನೋ ಥರ ಆಗಿಬಿಟ್ಟಿದೆ. ಹಾಗಾಗಿ ಇನ್ನು ಸ್ಕೂಲ್ ಸ್ಟಾರ್ಟ್ ಆದಮೇಲೆ ಎಲ್ಲೂ ಹೋಗೋದು, ರೌಂಡ್ಸ್ ಹೋಗೋದು ಸ್ವಲ್ಪ ಆಲ್ಮೋಸ್ಟ್ ಕಡಿಮೆನೇ. ಏನಾದರೂ ಫಂಕ್ಷನ್, ಎಮರ್ಜೆನ್ಸಿ ಫಂಕ್ಷನ್ ಇದ್ದರೆ ಮಾತ್ರ ಹೊರಗಡೆ ಹೋಗೋದು. ಇನ್ನು ಅಲ್ಲಿ ಇಲ್ಲಿ ಹೋಗೋದು, ನೆಂಟರ ಮನೆಗೆ ಹೋಗೋದೆಲ್ಲ ಈ ಸಮ್ಮರ್ ಹಾಲಿಡೇಸಲ್ಲೇ ಸ್ಟಾಪ್ ಮಾಡ್ತೀವಿ. ಹಾಗಾಗಿ ನೆಕ್ಸ್ಟ್ ಇನ್ಮೇಲೆ ಮಿನಿ ಲಾಗ್ಸ್ನ ಹಾಕ್ತೀನಿ. ತುಂಬ ಜನ ನಿಮ್ಮ ಮಿನಿ ಲಾಗ್ಗೆ ವೆಯ್ಟ್ ಮಾಡ್ತಾಯಿದ್ದೀವಿ ಸಿಸ್ಟರ್, ಇನ್ನೂ ಹಾಕೇ ಇಲ್ಲ ಹಾಕೇ ಇಲ್ಲ ಅಂತ ನನಗೆ ಡೈರೆಕ್ಟ್ ಮೆಸೇಜ್ ಮಾಡಿ ಕೇಳ್ತಾಯಿದ್ರಿ. ಒಂಥರ ತುಂಬಾ ಖುಷಿ ಆಗುತ್ತೆ, ನನ್ನ ವ್ಲಾಗು ಯಾರಾದರೂ ಒಬ್ಬರು ಇಬ್ಬರು ವೆಯ್ಟ್ ಮಾಡ್ತಾ ಇದ್ದಾರಲ್ಲಪ್ಪ ಅಂತ ಅನ್ನೋಷ್ಟು ಖುಷಿ ಆಗುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದಷ್ಟು ಇನ್ಮೇಲೆ ಲಾಗ್ಸ್ನ ರೆಗ್ಯುಲರಾಗಿ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಅಂದರೆ ಇನ್ನು ಚಾರ್ವಿ ಸ್ಕೂಲ್ಗೆ ಹೋದ್ಮೇಲೆ ಸ್ವಲ್ಪ ಫ್ರೀನೇ ಅನಿಸುತ್ತೆ. ಯಾಕೆಂದರೆ ಅವಳು ಇನ್ನು ಬೆಳಿಗ್ಗೆ ಹೋದರೆ ಸಂಜೆ ಬರ್ತಾಳೆ, ಇನ್ನು ಅವಿ ಒಬ್ಳು ಇರ್ತಾಳೆ ಮನೆಯಲ್ಲಿ. ಅವಳನ್ನ ಮೇಂಟೈನ್ ಮಾಡೋದೇ ಸ್ವಲ್ಪ ಕಷ್ಟನೇ. ಹಾಗೋ ಹೀಗೋ ಇನ್ನು ಅದು ಇದು ಅಲ್ಲೋಗೋದು ಇಲ್ಲೋಗೋದು ಸ್ವಲ್ಪ ಕಡಿಮೆ ಆಗುತ್ತಲ್ಲ. ಹೇಗೋ ಡೈಲಿ vlogs ಹಾಕ್ತೀನಿ, ಹಾಕೋದಕ್ಕೆ ಟ್ರೈ ಮಾಡ್ತೀನಿ, ಆದಷ್ಟು ಟ್ರೈ ಮಾಡ್ತೀನಿ, ಹಾಕ್ತೀನಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. Thank you for watching. See you then next vlog.